Hi guys, welcome back to Shruti Akash Managuli family vlog. Guys, ನೀವು ನೋಡಾತ್ತೀರಿ ಇಲ್ಲಿ ಮತ್ತೆ ರಾಖಿ ಸೆಲೆಬ್ರೇಷನ್ ನಡ್ದದ. ಅಂದ್ರೆ ಅವತ್ತಿನ ದಿನ ಇವ್ರು ಕಟ್ಬೇಕಂದ್ರೆ ನಮ್ಮ ಹಸ್ಬೆಂಡ್ ಇರಲಿಲ್ಲ. ಸೊ ಹಂಗಾಗಿ ಅವರು ಸಿಸ್ಟರ್ಸ್ಗಳು, ಕಸಿನ್ಸ್ ನೆಕ್ಸ್ಟ್ ಡೇ ಬಂದು ಕಟ್ಟಾತಿದ್ರು. ಅದಕ್ಕೆ ಅದು ವಿಡಿಯೋ ಮಾಡಾತಿದ್ದೆ. ಆ್ಯಂಡ್ ಅವರು ಎವ್ರಿ ಟೈಮ್ ಫಸ್ಟೇ ಕ ಬಂದು ಕಟ್ಟೋರು. ಈ ಟೈಮ್ ಇವ್ರು ಇರಲಿಲ್ಲ, ಡೇ ಕಾರ್ಯಕ್ರಮ ಇತ್ತಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಬಂದು ರಾಖಿ ಕಟ್ಟ್ಯಾರ ನೋಡ್ರಿ.
ಹೊಡಿತೀನಿ.
ಸೊ ಅವ್ರು ಬಂದು ಕಟ್ಟಿ ಹೋದ್ಮೇಲೆ ನಾನೇನು ಮಾಡಿದೆ, ಮುತ್ತು ಅಣ್ಣ ನೀವು ನೋಡಿರ್ಬೇಕು ಜಾನಪದ ಗಾಯಕ ಅಣ್ಣಾರು ಬಂದಿದ್ರು. ಅವ್ರದ್ದು ಕಾರ್ಯಕ್ರಮ ಇದರಲ್ಲಿತ್ತಂತ ದಿಂಡವಾರದಾಗ. ಸೊ ಅದು ಹಿಂದಿನ ದಿನ ಕ್ಯಾನ್ಸಲ್ ಆಗಿತ್ತು. ಅವ್ರು ಇಲ್ಲೇ ಮನಗುಳಿ ಒಳಗೆ ಸ್ಟೇ ಮಾಡಿದ್ರು. ಹೆಂಗೂ ಬಂದಿರಣ್ಣ ಅಂತ ಫೋನ್ ಹಚ್ಚಿ ಬರೋಣ ಅಂತಂದಾಗ ನಾ ಅವ್ರಿಗೆ ರಾಖಿ ಕಟ್ಟಾತಿದ್ದೆ ನೋಡ್ರಿ. ರಾಖಿ ಕಟ್ಟೋದೆಲ್ಲ ಮುಗೀತು. ಸೊ ಹಾಗೆ ಸ್ವಲ್ಪ ಬಿಜಾಪುರಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ವಿ ನೋಡ್ರಿ.
ಹಾ.
ಇದು ಪಾಟೀಲ್ ಪ್ಲಾನೆಟ್, ಅಲ್ಲಿ ಸ್ಕೇರ್ ಹೌಸ್ ಇತ್ತು. ಸುಮ್ಮ ಹಾಗೆ ಒಂದೆರಡು ಫೋಟೋ ತಕ್ಕೊಂಡ್ವಿ ಸಾನು ನಾನು. ಆ್ಯಂಡ್ ಮತ್ತೇನಂದ್ಲು ಸಾನು, ಅಮ್ಮ ನಾ ಪಿಜ್ಜಾ ತಿಂತೀನಿ ಅಂತಂದ್ಲು. ಮತ್ತು ಆಕಿಗೆ ಪಿಜ್ಜಾ ತಿನ್ಸಿದೆ ನೋಡ್ರಿ. ಸುಮ್ಮ ಮತ್ತು ಮಕ್ಕಳು ಪಾಪ ಬೇಡ್ತಾವ, ಒಂಥರ ಅನ್ಸ್ಬಿಡ್ತೈತೆ ಕೊಡಲಿಲ್ಲ ಅಂದ್ರೆ. ಇದೆಲ್ಲ ಆಗಿಂದ ನೆಕ್ಸ್ಟ್ ಡಿಮಾರ್ಟ್ಗೆ ಹೋದ್ವಿ. ಡಿಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಸಾ ಆ್ಯಕ್ಚುಲಿ ನಾವು ಬಿಜಾಪುರಕ್ಕೆ ಹೋಗಿದ್ದು ಸಾನು ಸ್ಟಡಿ ಟೇಬಲ್ ತರ್ಬೇಕಂತ ಹೇಳಿ. ಸೊ ಎಲ್ಲಿ ಹುಡ್ಕಾಡ್ತೀವಿ ಸಿಗಲಿಲ್ಲ.
ಬಾ.
ಆ್ಯಂಡ್ ಇಲ್ಲಾದರೂ ಐತೇನಂಥೇಳಿ ಬಂದ್ವಿ. ಇಲ್ಲಿ ಬರೀ ಒಂದೇ ಪೀಸ್ ಇತ್ತು, ಅದು ಅಷ್ಟು ಸರಿ ಇರಲಿಲ್ಲ. ಆ್ಯಂಡ್ ಅವ್ರು ಏನಂದ್ರೆ ನೆಕ್ಸ್ಟ್ ಟೈಮ್ ತರಿಸ್ತೀನಿ ರೀ ಅಂತಂದ್ರೆ. ಇದನ್ನೆಲ್ಲ ಶಾಪಿಂಗ್ ಮುಗಿಸಿ, ಇದು ಅಲ್ಲೇ ಡಿ ಸಾರಿ ಹೈಪರ್ ಮಾರ್ಟ, ನಾ ಡಿಮಾರ್ಟ್ ಅಂದೆ ನೋಡ್ರಿ, ಹೈಪರ್ ಮಾರ್ಟ್ ಇದು. ಆ್ಯಂಡ್ ಅಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋಕೆ ಗೇಮ್ಸ್ ಇದು ಇದು ಇವೆಲ್ಲ. ಮತ್ತು ಸಾನುಗೆ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲೊಂದು ಸ್ವಲ್ಪ ಆಟ ಆಡಿಸ್ದೆ. ಆಟ ಆಡಿಸಿ ನೆಕ್ಸ್ಟ್
ನೀ ಹೇಳ ಕರೆಕ್ಟಾಗಿ.
ನಾ ಹೇಳ್ತೀನಿ, ನೀ ನೀ ಯಾವ್ದು ಮಾಡ್ತಿ ಹೇಳು.
ಊರಿಗೆ ಹೊಂಟೀವಿ.
ಫಸ್ಟ್ ನೀ ಹೇಳು, ಆಮೇಲೆ ನಾ ಹೇಳ್ತೀನಿ.
ನಾನಾ?
ಹ್ಮ್.
ಬಂದೆಯೇ ಬಾಳಿನ ಬೆಳಕಾಗಿ,
ನಗತಿ ಯಾಕೆ ಮತ್ತ ಹಂಗಂದ?
ನನಗಾಗಿ ನನ್ನ ಜೊತೆಯಾಗಿ. ಇದ ಮಾಡ್ತೀನಿ ಈಗ.
ಹ್ಮ್.
ನಿನ್ಕ
ನೀ ಯಾವ್ದು ಮಾಡ್ತಿ?
ನಾ ನಾ ನಂಗೆ ಯಾವ್ದು ಮಾಡ್ಲಪ್ಪ ನನಗೆ? ಹಾ,
ಹಾಂ, ಸರಿ ಅಮ್ಮ, ಕೆಳಕ್ ಕುಂದ್ರು. ತಗೋ ತಗೋ ತಗೋ.
ಬಾಬಾ ಹೇಳಿಲ್ಲ.
ಯಾವ್ದು
ಯಾರು? ನಾ ಹೇಳ್ತೀನಿ ತಡಿ.
ಅಕ್ಕ
ಯಾವ್ದು ಹೇಳ್ತಿ? ಆಕಿಗೆ ಹಾಡ ನೆನಪಿಲ್ಲ, ಈಗ ವಿಚಾರ ಮಾಡತ್ತಾಳ ಆಕಿ.
ಓ ಹಂಗಲ್ಲ, ನೆನಪದ ನೆನಪದ ಹೇಳ.
ನಾ ನೋಡು ಕ್ವಿಕ್ ಆ್ಯಂಡ್ ಫಾಸ್ಟ್ ಹೇಳ್ಬಿಟ್ಟೆ ನಾ.
ಸಾನೊಂದು ನಂದು ಫೈಟಿಂಗ್ ನೋಡ್ರಿ ಈಗ.
ಗುಳಿಗಿ ನುಂಗ ಅಂತಂದ್ರ ನುಂಗಲ್ಲತ್ತೇಳಿ. ಈಗ ಇದು ಹಾವಂತ ನೋಡ್ರಿ ಹೆಂಗ್ ಮಾಡಿಟ್ಟಾಳ, ಅಂಜಿಕೆ ಬರಂಗ್ ಮಾಡ್ಯಾಳ, ನಾಲಿಗೆ ಹೆಂಗ್ ಮಾಡ್ಯಾಳ, ಈಗ ಇದ್ರ ಮ್ಯಾಲ ಹೆಂಗೆ ಹೆಂಗ್ ಮಾಡ್ಯಾಳ.
ನೋಡ್ರಿ ಸ್ನೇಕ್ ಹೆಂಗೆ ಮಾಡ್ಯಾಳ ನೋಡ್ರಿ, ನಾಲ್ಗಿ ನೋಡ್ರಿ ಆಕಿಂದು. ಯಪ್ಪ, ಒಟ್ಟ ಔಷಧ ಗುಳಿಗೆ ಅಂದರೆ ವಲ್ಲಂತಾಳ್ರಿ, ತಿನ್ನೋದನ್ನು ಬಿಡಲ್ಲ, ಎಷ್ಟು ನೆಗಡಿ ಕೆಮ್ಮು.
ಬಾ ತಗೋ ಬಾ, ನುಂಗು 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 ತಗೋ. ಬಾರೋ ಮಂಜು, ಹಿಡಿದು ಬಿಡು. ಬಾಯ ಹಿಂಗೆ ಮೂಗ್ ಹಿಡ್ದು ಹಾಕ್ಬಿಡುನು. ಹ್ಞೂ
ನುಂಗ್ ಮತ್ತ
ತಗೋ. ಯವ್ವೋ, ಔಷಧ ನುಂಗಲ್ಲತ್ತಳಲ್ಲ ಆಕಿ.
ಬಾ ಹಿಡ್ದೆ ಬಿಡು ತಡಿಕ.
ಯಾಕ ಪಪ್ಪ ಭಜನೆ ಮಾಡತ್ತಾರ, ಅಲ್ಲೇ ಎತ್ತಾರ ನಿನ್ ಫೋನ್. ಏ ಹಿಡ್ದೆ ಬಿಡ್ತೀನಿ ತಡಿ.
ಅಯ್ಯಪ್ಪ, ಇಬ್ರು ಅಂಡೆಗಳ.
ಹಂಗ್ಯಾಕ
ಏಯ್
ಹಂಗ ಮಾಡಿ ತೀರಾ ಕೈಯ ಕಾಲ ಇದು ನುಂಗ್ ಗುಡ್ಗರ್ಲದಿ ನುಂಗವ್ವ, ಔಷಧಿ ನುಂಗ್. ಈಗ ಇಟ್ಟೆ ಗಪಗ್ಗನಲ್ಲ ಹೆಂಗ ಔಷಧ ಆಗಲೇ ನುಂಗುದಿ ನೋಡು, ಹಂಗ ಇದು ಹಾಕ್ಬಿಡ್ತೀನಿ.
ಶಾಣೆಕದ ಸಾನು, ಸಾನು ಶಾಣೆಕದಾಳ.
ಹ್ಮ್ ನುಂಗ್ಬೇಡ, ನೂರು ನೀರು ನುಂಗ್. ಹಾ ಆ ಮಾಡು. ಹ್ಞೂ ಹ್ಞೂ ನುಂಗು ನುಂಗು. ಹ್ಞೂ ಹ್ಞೂ ಈಗ ನೀರು ಕುಡಿ, ನೀರು ಕುಡಿ.
ನೀರ್ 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 ನೀರ್.
ಅದಕ್ಕೆ ಹಿಂಗ ಆ ಮಾಡು. ಹ್ಞೂ ಬಾಯಾಗ ನೀರೊಳಗೆ ಅದು ನೀರು ನುಂಗಬೇಡ.
ಆ ಮಾಡು, ಬಾಯ ಆ ಮಾಡು.
ಹೋ ಹೌದಾ, ಗ್ಲಾಸ್ನಾಗ ಹಾಕೊಡು.
ಒಂದು ಗ್ಲಾಸ್ದಾಗ ಅದನ್ನ ಬಟ್ಟನ್. ಓಕೆ.
ಸಾನು ಗುಳಿಗಿ ನುಂಗ ನೆಗಡಿ.
ಅಚ್ಚ
ಪಪ್ಪನೇ ಹೇಳ್ಯಾರ ಗುಳಿಗಿ ನುಂಗ ಅಂತ ಹೇಳಿ.
ಆಗ ಪಪ್ಪನ ಹೇಳಲ್ಲ ಆಗಳೆ.
ಮೂಗು ಹಿಡ್ದು ಹಾಕೊಂಡ್ ಬಿಡಪ್ಪ. ಯವ್ವಾ!
ಹಿಡ್ಕೊ.
ನನಗೆ ಹೊಡಿತಿ? ಆಮ ನೀ ಎಟ್ಟ ಹಾಕೊಂಡೆ ಬಿಡುದಿಲ್ಲ, ನಾ ಬಿಡುದಿಲ್ಲ, ಏನೇ ಬೇಡ ಬಾ.
ಗ್ಲಾಸ್ ತಡಿಗೆ
ಆಯ್ತು. ಹಾ ಮೂಗ್ ಹಿಡಿದು ಮೂಗ ಬಾಯ್ ಮೂಗು. ಹಾ ನುಂಗು ನುಂಗು. ಹ್ಞೂ ನುಂಗು ನುಂಗು.
ನೀರಕ್ಕ ಬಾಯ್.
ಆ ಮಾಡು. ಹ್ಞೂ ಆ ಮಾಡು. ನೀರು ಅಟ್ಟ ನುಂಗ್ಬೇಡ, ನೀರು ಅಟ್ಟ. ಹ್ಞೂ ಹ್ಞೂ ಅದಕ್ಕೆ ಹಂಗೆ ಹಾಕೋದ್ ಬಿಡು, ಮೆತ್ತಗಾಗ್ಯದದು. ಅಯ್ಯೋ ಹಿಡಿ, ಆಕಿ ಕೈಯ ಕಾಲಿನ ಹಿಡಿದು, ಕೈಯ ಕಾಲ ಹಿಡಿದು ಬಿಡು.
ಇಲ್ಲ ಇಲ್ಲ ಇಲ್ಲ.
ಕೈ ಮುಗಿದ ಕೈಲ ನಿಂದೆ ಕಾಲು ಹಿಡಿತೀನಿ ಬಾ. ಹಾ, ಮೂಗ್ ಹಿಡಿಲ ತೋ ತೋ, ಜಲ್ದಿ ನುಂಗ್ಬಿಡು, ಇವ್ ತಳಟಿಗೆ ನುಂಗ್ಬಿಡ್ತಿ. ಬಾ. ಹ್ಮ್ ನುಂಗು. ಹೋಯ್ತು, ಹೋಗು. ಹ್ಮ್ ನುಂಗು ನುಂಗು ನುಂಗು. ಹಾ, ಹುಚ್ಚಿ ಹಳೆ ಹುಚ್ಚಿ.
ನಿನ್ನ ಕತ್ತಿ.
ಹಾ, ಗುಡ್ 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 ಗುಡ್. ಬಾ, ಎಟ್ಟು ಮಾಡಾಕ ಎಟ್ಟು ಮಾಡ್ತಾವ.
ಬಂಗಾರ ಬಂಗಾರ ಬಂಗಾರದ ಬಂಗಾರದ.
ಹಂಗ ಹೊಡೆದಾಳ ಬೆನ್ನಿಗೆ. ನಾನು ಬೆನ್ನಿಗೆ ನೋಡ್ರಿ. ಸಣ್ಣ ಕೈ ಯಾಕೆ ಮುಗ್ಯಾಕತ್ತಿ? ಫೋಟೋ ಪೋಸ್ ಕೊಡತ್ತೀನ? ಹಾ ಹಾ ಸಾನೂನ್ ಪೋಸ್ ನೋಡ್ರಿ. ಇವು ಅರೆ ವರ್ಕ್ ಮೊನ್ನೆ ಬೆಂಗಳೂರೊಳಗೆ ನಡೆದಿತ್ತು, ಎಲ್ಲ ಅಂದ್ರೆ ಆರ್ ಆರ್ ಕಾಲೇಜ್ನಾಗ ಅಂತ. ಇವು ಮೆಡಲ್ಸ್ ಕೊಟ್ಟಾರ ನೋಡ್ರಿ. ಏನದ, ಆಸ್ಕರ್ಸ್ ಬುಕ್ ಆಫ್ ರೆಕಾರ್ಡ್ ಅಂತ, ಎಕ್ಸಲೆನ್ಸ್ ರೆಕಾರ್ಡೆಡ್.
ನೋಡ್ರಿ ಗಾಯ್ಸ್.
ಆ್ಯಂಡ್ ತಡಿ ಸಾನು, ನೋಬಲ್ ವರ್ಲ್ಡ್ ರೆಕಾರ್ಡ್ಸ್ ಅಂತ ನೋಡ್ರಿ. ನಮ್ಮ ದೀಪ ಎಮ್ ಎ ಮಾಡಿದಾಗ ನಾ ತೊಗೊಂಡಿಲ್ಲ, ಅರೆ ಕ್ಲಾಸ್ನಾಗ ತೊಗೊಂಡಿನ ಖುಷಿ ಆಗ್ಯಾಳ. ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೇಕು ದೀಪ, ಯಾವಾಗ ಹೇಳ್ತೀನಿ? ಏ ಫಂಕ್ಷನ್ ಏನೇ ನಡ್ದದ ಅಂತ ಹೇಳ್ಬೇಕಲ್ಲ, ಹೇಳ್ತಾಳ್ರಿ ಗೈಸ್. ಅಕ್ಕಿ ಒಂದು ಸ್ವಲ್ಪ ಟಯರ್ಡ್ ಆಗ್ಯಾಳ.
ನೋಡಿ
ಹಾ, ಟಯರ್ಡ್ ಆಗ್ಯಾಳ. ಯಾವಾಗಂದ್ರ ಹ್ಮ್ ಏನೋ ಒಂದ್ ಏನೋ ಎರಡು ಸರ್ಟಿಫಿಕೇಟ್ ಅದಾವಂತ, ಅವು ತಗೊಂಡ್ ಬಂದು ಅವನ್ನೆಲ್ಲ ಹಿಡ್ಕೊಂಡ್ ಹೇಳ್ತಾವ.
ನೋಡ್ರಿ, ನನ್ ಸ್ವಾಮಿ ಏನ್ ಮಾಡಲ್ರಿ ತಾನು ನೋಡ್ರಿ.
ಹಾ, ನಾಲ್ಕು ನೋಡ್ರಿ ನಮ್ಮ ಸಾನು ನೋಡ್ರಿ. ವಾವ್, ಬರೀ ಅಮ್ಮ. ಇನ್ನ ನಿನ್ನೆ ಕ್ಲೇ ತಗೊಂಡ್ ಬಂದಾಳ, ಎಷ್ಟ್ ಚಂದ ಎ ಬಿ ಸಿ ಡಿ ಬರೆಯತ್ತದ ನೋಡ್ರಿ ನಮ್ಮ ಹುಡುಗಿ.
ಹೆಂಗ ಬರ್ಲಿ
ನಮ್ಮ ಸಾನೂನ್ ತಲೆಯಾಗ ಈಗ ಏನಿಲ್ಲ, ಬರೇ ಬರಿಬೇಕು ಅನ್ನೋದು ನೋಡ್ರಿ, ಬರೇ ಬರಿಬೇಕನ್ನೋದ್ ತಲಿ. ಇದು ಆ್ಯಕ್ಚುಲಿ ನಾನು ನಿಜವಾಗ್ಲೂ ನಾವು ಯಾರು ಹೇಳ್ಕೊಟ್ಟಿಲ್ಲ, ಅಕ್ಕಿನ ತಲೆಯಾಗ ಬಂದ್ ನೋಡ್ರಿ ಹಿಂಗೆ ಮಾಡೋದು. ಆ್ಯಂಡ್ ನಮ್ಮ ಮನೆ ಗಾಡಿ ಅಂತೂ ಏನೂ ಉಳ್ದಿಲ್ಲ, ತೋರಿಸ್ತೀನಿ ತಡೀರಿ.
ನೋಡಮ್ಮ.
ಈಗ ಎಲ್ಲಿ ಗಾಡಿ ನೋಡ್ತಿ ನೋಡ್ರಿ ಎ ಬಿ ಸಿ ಡಿ. ಈಗ ಎಲ್ಲಿ ನೋಡ್ತೀರಿ ನೋಡ್ರಿ ಹೆಂಗೆ ಗಿಚ್ಚಾಕ್ಯಾಳ ಈಗ. ಮತ್ತು ಅದಕ್ಕೆ ಏನು ಅನ್ಕೊಂಡಿವಿ ನಾವು, ಇನ್ನೂ ಒಂದು ಐದು ವರ್ಷ ಮನೆ ಪೇಂಟಿಂಗೇ ಮಾಡಿಸ್ಬಾರ್ದು ಅನ್ಕೊಂಡಿವಿ. ಈಗ ನೋಡ್ರಿ ಎಲ್ಲಿ ನೋಡ್ತೀರಿ ನೋಡ್ರಿ, ಒನ್ ಟೂ ತ್ರೀ ಮನಿ ಅನ್ನೋದು ಉಳಿಸ್ಬಿಟ್ಟಿಲ್ರಿ ಆಕಿ, ಎಲ್ಲಿ ಬೇಕಲ್ಲಿ ಬರ್ದು ಬಿಟ್ಟಾಳ ನಮ್ಮ ಸಾನು. ಇರ್ಲಿ ಇರ್ಲಿ, ನಾವು ಪಾಪ ನೋಡ್ರಿ ಎಲ್ಲಿ ಎಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ನೋಡಿದ್ರೆ ಅಂಜಬೇಕು. ನಮ್ಮ ಸಾನು ಹೋಗಿದ್ದೆ ಸ್ಕೂಲಿಗೆ ಒಂದು ಫಿಫ್ಟೀನ್ ಡೇಸ್ ಹೋಗ್ಯಾಳ್ರಿ, ಇಷ್ಟು ನೆನ್ಪಿಟ್ಕೊಂಡಾಳ ಎಲ್ಲ ನೋಡ್ರಿ. ಅವೆಲ್ಲ ಕರೆಕ್ಟ್ ಸೀರಿಯಲ್ ವೈಸೇ ಮಾಡಾತಾಳ ಮತ್ತ. ವೆರಿ ಗುಡ್ ಸಾನ್ನಿಧ್ಯ. ಫುಲ್ ಮಾಡ್ಲಿ ತಡ್ರಿ, ತೋರಿಸ್ತೀನಿ. ಸಾನು ಸ್ವಲ್ಪ ಸ್ವಲ್ಪ ಹಿಡಿದು ಮಾಡಿ, ಇನ್ನ ಬೇಕಲ್ಲ,
ಹ್ಮ್
ಸ್ವಲ್ಪ ಸ್ವಲ್ಪ ಹಿಡಿದು ಮಾಡ, ಅಷ್ಟು ದೊಡ್ಡ ದೊಡ್ಡ ಮಾಡಬೇಡ.
ಆಯ್ತು.
ಗೈಸ್ ನೋಡ್ರಿ, ಏನಂದ್ರೆ ನಿನ್ನೆ ನಾವು ಬಿಜಾಪುರಕ್ಕೆ ಹೋಗಿದ್ವಿ. ಸೊ ಸಾನು ಅಲ್ಲಿ ಕ್ಲೇಸ್ ನೋಡಿದ್ಲು, ಕ್ಲೇ ಬೇಕಂತೇಳಿ ಅಂದ್ಲು, ಕೊಡಿಸ್ದೆ. ಅದನ್ನ ಏನೇನೋ ಅವು ಶೇಪರ್ ಇರ್ತಾವ, ಈ ಥರ ಮಾಡ್ತಿದ್ಳು. ನಿನ್ನೆ ಬರೀ ಹಿಂಗೆ ಮಾಡ್ಯಾಳ. ಇವತ್ತು ಸ್ಕೂಲಿಂದ ಬಂದು ಒಮ್ಮೆ ಏನು ಮಾಡ್ತಾಳತ್ ನೋಡಿದೆ ನಾ ಒಳಗೆ ಹೋಗಿ ಬರೋಷ್ಟಿಗೆ ನೋಡ್ರಿ ಇವೆಲ್ಲ ಎಷ್ಟು ಚಂದ ಬರ್ದಾಳ ನೋಡ್ರಿ. ಹೇಳ್ಕೊಳ ಇವೆಲ್ಲ ಓದು.
A B C D E F G H I J K L M N O P Q R S S T U V W ತಡಿ ಹಾಂ A B capital letter twenty six A B capital letter twenty six A B C D E F G H I J K L M N O P Q R S T U V W X Y Z X Y Z.
ಜೋರಾಗಿ ಹೇಳು, ಜೋರಾಗಿ ಹೇಳು. Very good. ಓ ನೋಡ್ರಿ ಎಷ್ಟು ಚಂದ ಮಾಡಿತ್ತೆ ನನ್ನ ಮಗಳು. ಇವಾಗ ಕ್ಯೂ ಹೆಂಗ್ ಮಾಡ್ಯಾಳ. Very good Sanidhya, very good. Capital letters ಎಷ್ಟು ಅದಾವ?
Thirty six.
Twenty six ಏನು?
ಅದೇ ಇದು ಇದು ಇದ್ರ ಜೊತೆ ಇಲ್ಲಿ ಇಡ್ತೀನ.
ಓಕೆ, ಹಾಂ ಹಾಂ ಹ್ಞೂ.
ಹಾ, ನೋಡ ಹಂಗೆ ಚೇಂಜ್ ಮಾಡ್ತೀನಿ.